ಒಂಬತ್ತನೇ ತರಗತಿಯ ಮಾದರಿ ಪ್ರಶ್ನೋತ್ತರ ಪತ್ರಿಕೆಯನ್ನು ನಾವು ಈಗಾಗಲೇ ನೋಡಿದ್ದೀವಿ, ಅಧಿಕೃತ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು. ಇದು ಇನ್ನೊಂದು ಮಾದರಿ ಪ್ರಶ್ನೆ ಪತ್ರಿಕೆ. ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಇಟ್ಕೊಂಡು ಈ ರೀತಿಯ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿ ಇವಾಗೂ ಕೂಡ ನಾವು ಆನ್ಸರ್ನ ಬರೆಯುವ ಒಂದು ಅಭ್ಯಾಸ ಮಾಡ್ಕೊಂಡ್ರೆ ನಾಳೆ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಈಸಿಯಾಗಿ ನಾವು ಉತ್ತರವನ್ನು ಬರೀಬಹುದು. ಒಂದು ಐಡಿಯಾ ನಮಗೆ ಸಿಗುತ್ತೆ. ಮೊದಲ ಎಂಟು ಪ್ರಶ್ನೆಗಳು ಎಮ್ ಸಿ ಕ್ಯೂಗೆ ಸಂಬಂಧಪಟ್ಟಂತಹ, ಅಂದರೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆಗಳು. ಮೊದಲನೇ ಪ್ರಶ್ನೆಯನ್ನು ನಾವು ನೋಡೋಣ. ಗೋಪಾಲ್ ಘರ್ ಸೆ ಲ್ಯಾಂಪ್ ಲಾಯ, ಘರ್ ಕಾ ಪರ್ಯಾಯವಾಚಿ ಶಬ್ದ. ಇಲ್ಲಿ ಘರ್ ಅಂತಕ್ಕಂಥದ್ದಕ್ಕೆ ಪರ್ಯಾಯವಾಚಿಯಾದಂತಹ ಪದವನ್ನು ನಾವು ಬರೀಬೇಕು, ಮಕಾನ್. ಪುತ್ರ ಪುತ್ರಿ, ಇಲ್ಲಿ ಪುತ್ರ ಅಂತಕ್ಕಂಥ ಪುಲ್ಲಿಂಗ ವರ್ಡು, ಪುತ್ರಿ ಅನ್ನೋದು ಸ್ತ್ರೀಲಿಂಗ ವರ್ಡು. ಈಗ ಮಾಲಿ ಅಂತಕ್ಕಂಥದ್ದು ಪುಲ್ಲಿಂಗ ವರ್ಡ್ ಆದರೆ ಮಾಲಿನ್ ಅಂತಕ್ಕಂಥದ್ದು ಏನಿದೆಯೋ ಇದು ಸ್ತ್ರೀಲಿಂಗವ ಪದ. ನಿಮ್ನ ವಾಕ್ಯ ಮೇ ಏಕವಚನ ರೂಪ ಹೈ. ಇಲ್ಲಿ ಏಕವಚನ, ಹಮ್ ಅಂತಕ್ಕಂಥದ್ದು ಬಹುವಚನ, ಎ ಅಂತಕ್ಕಂಥದ್ದು, ವೇ ಅಂತಕ್ಕಂಥದ್ದು, ಇವು ಮೂರು ಕೂಡ ಬಹುವಚನ. ಉತ್ತರ ಯಾವುದು? ಮೈ ಹಿ ಪಡುಂಗಿ, ನಾನೇ ಓದುತ್ತೇನೆ ಅಂತಕ್ಕಂಥದ್ದು ಏಕವಚನ. ಜಬ್ ತಕ್ ನಾ ಮಂಜಿಲ್ ಪಾ ಸಕೂಂ ತಬ್ ತಕ್ ನಾ ಮುಝೆ ವಿರಾಮ್ ಹೈ, ರಿಕ್ತ ಸ್ಥಾನ್ ಮೇ ಪ್ರಯುಕ್ತ ಹೋನೆ ವಾಲ ವಿರಾಮ್ ಚಿಹ್ನ ಕಾ ವಿಲೋಮಾರ್ಥಕ ಶಬ್ದ. ಇಲ್ಲಿ ವಿರಾಮ ಅಂತಕ್ಕಂಥದ್ದು ಇದೆ ಅಲ್ವಾ, ಈ ಈ ಒಂದು ವಿರಾಮ ಅಂತಕ್ಕಂಥದ್ದು ಏನಿದೆಯೋ ಇಲ್ಲಿ ಇರ್ತಕ್ಕಂಥ ವಿರಾಮ, ಇದಕ್ಕೆ ಆಪೋಸಿಟ್ ವರ್ಡನ್ನು ನಾವು ಬರೀಬೇಕು, ಅವಿರಾಮ್. ವಿರಾಮ್ ಅವಿರಾಮ್ ಅಂದರೆ ವಿರಾಮವಿಲ್ಲದ, ಬ್ಯುಸಿಯಾಗಿರ್ತಕ್ಕಂಥದ್ದು ಅಂತ. ಪರೀಕ್ಷಾ ಶಬ್ದಕ ಸಂಧಿ ವಿಚ್ಛೇದ, ಸಹಿ ವಿಚ್ಛೇದ ರೂಪ ಏನು ಇದು? ಪರಿ ಪ್ಲಸ್ ಈಕ್ಷಾ, ದೀರ್ಘ ಸಂಧಿ. ಮೇರಾ ನಾಮ್ ರಾಜೇಶ್ ಹೈ, ಇಲ್ಲಿ ಬರ್ತಕ್ಕಂಥದ್ದು ಪೂರ್ಣ ವಿರಾಮ ಬರುತ್ತೆ. ಅದನ್ನು ನಾವೇನು ಮಾಡಬೇಕು? ಬರಿಬೇಕು. ಪೂರ್ಣ ವಿರಾಮವನ್ನು ನಾವು ಬರಿಬೇಕು. ಅದೇನಿದೆ? ಬಿನಲ್ಲಿದೆ. ನೆಕ್ಸ್ಟ್, ಬಹು ತೇಜ್ ದೌಡ್ನ ಅರ್ಥಸೆ ಸಂಬಂಧಿತ ಮುಹಾವರ, ಅಂದರೆ ಬೇಗ ಓಡ್ ಓಡಬೇಕು ಅಂತಕ್ಕಂಥದ್ದು. ಇಲ್ಲಿ ಒಂದು ಮುಹಾವರೆಯನ್ನು ಕೊಟ್ಟಿದ್ದಾರೆ, ಅರ್ಥ ಕೊಟ್ಟಿದ್ದಾರೆ, ನಾವು ಮುಹಾವರೆಯನ್ನು ಕಂಡುಹಿಡಿಬೇಕು. ಯಾವುದು ಅಂದರೆ ಹವಾಸೆ ಬಾತೆ ಕರ್ನ, ಅಂದರೆ ಫಾಸ್ಟಾಗಿ ಓಡ್ತಕ್ಕಂಥದ್ದು. ಉಚಿತ್ ಕಾರಕ್ ಚಿಹ್ನಕ್ಕೆ ವಾಕ್ಯ ಪೂರ್ಣ ಕೀಜಿಯೇ. ನದಿ ಕೆ ತಟ್ಪರ್, ಇದು ಕೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ಬಂದು ಎರಡನೇ ಮೇನು ಅನುರೂಪತೆಯ ಪ್ರಶ್ನೆ. ವಿವೇಕಾನಂದ ಪಾಠವನ್ನು ಜಗದೀಶ್ ಚಂದ್ರ ಅವರು ಬರೆದ್ರೆ, ಭೀಮೋ ರಾಕ್ಷಸ್ ಈ ಒಂದು ಪಾಠವನ್ನು ಯಾರು? ವಿಷ್ಣು ಪ್ರಭಾಕರ್ ಅವರು ಬರೆದಿದ್ದಾರೆ ಏಕಾಂಕಿಯನ್ನು. ಮಂಡಿ ಮೇ ಏಕ್ ರೂಪಾಯ ನಾರಿಯಲ್ ಬಗೀಚೆ ಮೇ, ಮಂಡಿಯಲ್ಲಿ ಒಂದು ರೂಪಾಯಿ ಅದರ ಬೆಲೆ ಆಗಿದ್ದರೆ ಯಾವ ಒಂದು ಪಾಠದ ಪ್ರಶ್ನೆ ಇದು? ನಫೆ ಕೆ ಚಕ್ಕರ್ ಮೇ ಏನಿದೆಯೋ ಆ ಒಂದು ಪಾಠದ ಪ್ರಶ್ನೆ. ಅದು ತೋಟದಲ್ಲಿ ಏನು ರೇಟ್ ಇತ್ತು? ಇಪ್ಪತ್ತೈದು ಪೈಸೆ ಇತ್ತು. ರೈಲ್ ಗಾಡಿ ಪಟ್ರಿ, ರೈಲು ಓಡ್ತಕ್ಕಂಥದ್ದು ರೈಲ್ವೆ ಹಳಿ ಮೇಲೆ. ಸೈಕಲ್ ಸಡಕ್, ಸೈಕಲ್ ಹೋಗ್ತಕ್ಕಂಥದ್ದು ದಾರಿಯಲ್ಲಿ. ಗೇರುಸೊಪ್ಪೆ ಜಲಪ್ರಪಾತ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಹಾಗಾದರೆ ಗಗನಚುಕ್ಕಿ ಭರಚುಕ್ಕಿ ಅಂತಕ್ಕಂಥದ್ದು ಇಲ್ಲಿ ಭರತ್ ಅಂತಿದೆ. ಭರಚುಕ್ಕಿ ಅಂತಕ್ಕಂಥದ್ದು ಯಾವುದು ಯಾವ ಜಿಲ್ಲೆಯಲ್ಲಿದೆ? ಮಂಡ್ಯ ಜಿಲ್ಲೆಯಲ್ಲಿದೆ. ಬಾಜಾರ್ ಮೇ ನಾರಿಯಲ್ ಕಾ ದಾಮ್ ಥಾ, ಬಾಜಾರ್ ಮೇ ನಾರಿಯಲ್ ಕಾ ದಾಮ್ ದೋ ರೂಪಾಯಿ ಥಾ. ಕಿತ್ನಾ ಥಾ ಅಂತ ಕ್ಯಾ ಕ್ಯಾ ಥಾ ಅಂತ ಕೇಳಿದರೆ ಎರಡು ರೂಪಾಯಿ. ಮಂಡಿಯಲ್ಲಿ ಒಂದು ರೂಪಾಯಿ. ನಾವಾಲೆಗೆ ಪಾಸ್ ಅಂತ ಕೇಳಿದರೆ ಪಚಾಸ್ ಪೈಸೆ. ಇನ್ನು ಬಗೀಚೆ ಮೇ ಪಚ್ಚೀಸ್ ಪೈಸೆ. ಕಿನ್ ಗಾಂವ್ ಕೆ ನಾಮೋं का ಪರಿಶೀಲನೆ ಕರ್ನಾ ಠೀಕ್ ರಹೇಗಾ. ಪಿ ಎಸ್ ರಾಮಾನುಜಂ ಬರೆದಿರ್ತಕ್ಕಂಥ ಪೂರ್ವಕ್ಷರಕ ಪೂರ್ವಗ್ರಹ ಏನು ಹದಿನಾರನೇ ಪಾಠ ಇದೆಯೋ ಅದರ ಒಂದು ಪ್ರಶ್ನೆ. ನಾವು ಸಂಕೋಚ ಪ್ರಕ್ರಿಯೆಗೆ ಬಲಿ ಬನೆ ಹುಯೆ ಕುಚ್ ಇದು ಇಲ್ಲಿಂದ ಮತ್ತೆ ಉತ್ತರದಲ್ಲಿ ಬರೀಬೇಕು. ಗಾಂವ್ ಕೆ ನಾಮೋं का ಪರಿಶೀಲನೆ ಕರ್ನಾ ಠೀಕ್ ರಹೇಗಾ. ಇದನ್ನು ಫಸ್ಟ್ ಬರೆದು ಆಮೇಲೆ ಇಲ್ಲಿ ನಾವು ಬಾಕ್ಸ್ ಐಟಮಲ್ಲಿ ಏನಿದೆ ಅದನ್ನು ನಾವು ಬರೀಬೇಕು. ಇದನ್ನು ನಾವು ತೆಗಿಬೇಕು, ಕಿನ್ ಅಂತಕ್ಕಂಥದ್ದನ್ನು ನಾವು ತೆಗಿಬೇಕು. ಪೈರೋಮೆ ಕೈಸಿ ಗತಿ ಬರಿ ಹೇ, ಪೈರೋಮೆ ಕೈಸಿ ಈ ಇದರ ಬದಲಿಗೆ ನಾವೇನು ಮಾಡಬೇಕು? ಪ್ರಬಲ್ ಗತಿ ಅಂತ ಬರೀಬೇಕು. ಚಂದನ್ ಕೆ ಪೇಟ್ ಸೆ ಕೌನ್ ಲಿಪ್ಟೆ ರಹತಾ ಹೈ? ಸರ್ಪು ಅಥವಾ ಸಾಂಪು ಅಥವಾ ಪದ್ಯದಲ್ಲಿ ಹೇಳ್ದಂಗೆ ಭುಜಂಗು, ಇವೇ ಯಾವ ಬೇಕಾದ್ರೂ ಕೂಡ ನಾವು ಬರಿಬಹುದು. ರಹೀಂ ಕಿ ದೋಹೆ ಪದ್ಯದ ಪ್ರಶ್ನೆ ಇದು. ನೆಕ್ಸ್ಟ್ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಅವಕಾಶ ಸಿಕ್ಕರೆ ಮುಂದೆ ನಾನು ಇದಕ್ಕೆ ಉತ್ತರವನ್ನು ಟೈಪ್ ಮಾಡಿ ಆ ಒಂದು ವಿಡಿಯೋ ತರೋದಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಸಮಯದ ಅಭಾವ ಇರೋದ್ರಿಂದ ಹೀಗೆ ನೋಡ್ಕೊಳ್ರಿ, ನಿಮ್ಮ ಹತ್ರ ನೋಟ್ಸ್ ಇರುತ್ತೆ, ಆ ಕ್ವಶನ್ಗಳನ್ನು ನೀವಲ್ಲಿ ನೋಡ್ಬೋದು. ಭಾಯಿಕು ಗಿರ್ತೆ ದೇಖ್ ಬಹನ್ನೆ ಕ್ಯಾ ಕಿಯಾ, ಯಾವೊಂದು ಪಾಠದ ಪ್ರಶ್ನೆ ಇದು? ಗುಲಾಬ್ ಸಿಂಗ್ ಪಾಠದ ಪ್ರಶ್ನೆ ಇದು. ಗುಲಾಬ್ ಸಿಂಗ್ ಪಾಠದಲ್ಲಿ ಅಭ್ಯಾಸಕ್ಕಿದೆ ಈ ಪಾಠ, ಈ ಒಂದು ಪ್ರಶ್ನೆ. ಗುಲಾಬ್ ಸಿಂಹು ಈ ಒಂದು ಅಂದರೆ ಅಣ್ಣ ಅಂದರೆ ಗುಲಾಬ್ ಸಿಂಗ್ ಬೀಳ್ಬೇಕಾದ್ರೆ ತಂಗಿ ಏನು ಮಾಡಿದ್ಲು ಅಂತಕ್ಕಂಥದ್ದನ್ನು ನಾವು ಬರಿಬೇಕು. ಬಾವು ಬಾಯಿ ಮನ್ ಹಿ ಮನ್ ಕ್ಯಾ ಸೋಚನೆ ಲಗ, ಇದು ಸಹ ಯಾವುದು ನಫೇಕೆ ಚಕ್ಕರ್ಮೆ ಪಾಠದ ಒಂದು ಪ್ರಶ್ನೆ. ನಫೇಕೆ ಚಕ್ಕರ್ಮೆ ಈ ಒಂದು ಪಾಠದ ಒಂದು ಪ್ರಶ್ನೆ ಚಕ್ಕರ್ಮೆ.
ನೆಕ್ಸ್ಟ್ ಸೂರ್ಯ ಸೆ ಹಮೆ ಕ್ಯಾ ಕ್ಯಾ ಮಿಲ್ತಾ ಹೈ, ಸೌರ ಊರ್ಜಾ ಅಂತಕ್ಕಂಥ ಒಂದು ಪಾಠದಿಂದ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ ಇದು. ಸೌರ ಊರ್ಜಾ ಈ ಒಂದು ಪಾಠದ ಎರಡು ಅಂಕದ ಪ್ರಶ್ನೆ. ಚೆನ್ನಮ್ಮ ಕೋ ಉನ್ಕೆ ಪಿತಾನೆ ಪಿತಾ ಸೆ ಕೌನ್ ಕೌನ್ ಸಿ ಕಲಾಯೆ ಪ್ರಾಪ್ತ ಹುಯಿ. ಮೊದಲನೇ ಪ್ಯಾರಾಗ್ರಾಫಲ್ಲೇ ಮೊದಲನೇ ಪೇಜಲ್ಲಿ ಇರ್ತಕ್ಕಂಥ ಒಂದು ಅಂದರೆ ತಂದೆಯಿಂದ ರಾಣಿ ಚೆನ್ನಮ್ಮ ಅವರು ಯಾವ ವಿದ್ಯೆಗಳನ್ನು ಯಾವ ಯುದ್ಧ ಕಲೆಗಳನ್ನು ಕಲಿತರು ಅಂತಕ್ಕಂಥದ್ದು ವೀರಾಂಗನ ಚೆನ್ನಮ್ಮ ಪಾಠದ ಒಂದು ಪ್ರಶ್ನೆ ಇದು. ನೆಕ್ಸ್ಟ್ ಬಂದು ಚೌರಾಹೋಂ ಪರ್ ದಿಯೇ ಗಯೇ ಸಂಕೇತೋಂ ಕೋ ಬತಾಯಿಯೇ. ಅನುಶಾಸನ್ ಹಿ ಶಾಸನ್ ಹೈ ಈ ಒಂದು ಪದ್ಯದ ಪ್ರಶ್ನೆ ಇದು. ಯಾವುದು? ಅನುಶಾಸನ್ ಹಿ ಶಾಸನ್ ಹೈ ಈ ಒಂದು ಪದ್ಯದ ಒಂದು ಪ್ರಶ್ನೆ. ಆಜ್ ಮೇರೆ ಸಾಮ್ನೆ ಹೈ ರಾಸ್ತಾ ಇತ್ನಾ ಪಡಾ ಪಂಕ್ತಿ ಕಾ ಆಶಯ ಕ್ಯಾ ಹೈ. ಅಂದರೆ ಇಂದು ನನ್ನ ಮುಂದೆ ಇಷ್ಟೊಂದು ದಾರಿ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾರಲ್ಲ ಕವಿ ಶಿವಮಂಗಲ್ ಸಿಂಹ ಸುಮನ್ ಅವರು ಹೇಳ್ತಾರೆ. ಯಾವುದರಲ್ಲಿ? ಚಲ್ನಾ ಹಮಾರಾ ಕಾಮ್ ಹೈ ಈ ಒಂದು ಪದ್ಯದ ಪ್ರಶ್ನೆ ಇದು, ಚಲ್ನಾ ಹಮಾರಾ. ನೆಕ್ಸ್ಟ್ ನೈನ್ ಟೆಲ್ಲಿಂದ ಎರಡು ಪ್ರಶ್ನೆಗಳಿರ್ತವೆ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಪ್ರಶ್ನೆಗಳು. ಕಲ್ಪನಾ ಚಾವ್ಲಾ ಅವರಿಗೆ ಸಂಬಂಧಪಟ್ಟಂತಹ ಪೂರಕ ವಾಚನ ಇದೆಯೋ ಅದರಿಂದ ಅದರಿಂದ ಕೇಳಿರ್ತಕ್ಕಂಥ ಪ್ರಶ್ನೆ. ಕಲ್ಪನಾ ಚಾವ್ಲಾ ಕಿ ಶಿಕ್ಷಾ ಕೆ ಬಾರೆ ಮೇ ಆಪ್ ಕ್ಯಾ ಜಾನ್ತೆ ಹೈ, ಕಲ್ಪನಾ ಕಾ ಜನ್ಮ ಕಹಾ ಹುವಾ ಅಂತ ಇವೆರಡು ಪ್ರಶ್ನೆಗಳಲ್ಲಿ ನಾವು ಒಂದನ್ನು ಬರಿಬೇಕು. ಹಾಗೆಯೇ ನಿರ್ಣಯಕೋನೆ ಸಮಸ್ಯೆ ಕೋ ಹಲ್ ಕೈಸಿ ನಿಕಾಲ ಮತ್ತು ಪ್ಯಾರಾ ಒಲಿಂಪಿಕ್ಸ್ ಥರ ಒಲಿಂಪಿಕ್ಸಲ್ಲಿ ವಿಕಲಚೇತನರು ಏನು ಓಡ್ತಾ ಇರ್ತಾರೋ ಆ ಟೈಮಲ್ಲಿ ತೀರ್ಮಾನವನ್ನು ತಗೊಳ್ತಕ್ಕಂತಹ ತೀರ್ಪುಗಾರರು ಅದೇ ಅಂಪೈರ್ಸ್ ಯಾವ ನಿರ್ಧಾರವನ್ನು ತಗೊಂಡ್ರು ಲಾಸ್ಟಿಗೆ. ಆಗ್ ಬುಜಾನೆ ಕೆ ಲಿಯೆ ಈಶ್ವರ್ ಸೆ ಕವಿ ಕ್ಯಾ ಮಾಂಗ್ತೆ ಹೈ, ಪೂರಕ ವಚನದಲ್ಲಿ ಇರ್ತಕ್ಕಂಥ ಒಂದು ಪಯಮ್ ಇದೆಯಲ್ಲ ಅದರ ಒಂದು ಪ್ರಶ್ನೆ. ಮೊದಲನೇವು ಎರಡು ಪ್ರಶ್ನೆಗಳು ಕೂಡ ಯಾವುದರಿಂದ ಕಲ್ಪನಾ ಚಾವ್ಲಾ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆಗಳಿಂದ ಕೇಳಿದರೆ, ಒಂದು ಪ್ರಶ್ನೆ ಆ ಪ್ಯಾರಾ ಒಲಿಂಪಿಕ್ಕಿಂದ, ಇನ್ನೊಂದು ಪ್ರಶ್ನೆ ಪೂರಕ ವಚನದಲ್ಲಿ ಇರ್ತಕ್ಕಂಥ ಪದ್ಯದಿಂದ ಕೇಳಲಾಗುತ್ತೆ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆಯನ್ನು ನೋಡೋದಾದರೆ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳು ಇರ್ತವೆ. ಇದರಲ್ಲಿ ಪದ್ಯದ ಭಾವಾರ್ಥ ಅವೆಲ್ಲವೂ ಕೂಡ ಬರ್ತವೆ. ನಾವು ಮಾತಾಡೋಣಂತೆ. ಅಮೇರಿಕಾಕ್ಕೆ ಸರ್ವಧರ್ಮ ಸಮ್ಮೇಳನ ಮೇ ವಿವೇಕಾನಂದ ಜಿ ಕೆ ಭಾಷಣ ಪರ್ ಪ್ರಕಾಶ್ ಡಾಲಿ ಅಂತ ಕೇಳಿದರೆ ಸ್ವಾಮಿ ವಿವೇಕಾನಂದ ಅವರ ಒಂದು ಪಾಠದಿಂದ ಕೇಳಿರ್ತಕ್ಕಂಥದ್ದು. ಇದಾಗಲೇ ಒಂದು ಅಂಕಕ್ಕೆ ಕೇಳಿದರು, ಮತ್ತು ಇಲ್ಲಿ ಮೂರು ಅಂಕಕ್ಕೆ ನಾಲ್ಕು ಅಂಕಕ್ಕೆ ಸ್ವಾಮಿ ವಿವೇಕಾನಂದ ಪಾಠದಿಂದ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಮಾಸಿಕ್ನೆ ಕಿನ್ ಕಿನ್ ಮುಸೀಬತೋಂ ಕಾ ಸಾಮ್ನಾ ಕಿಯಾ, ಯಾವ್ಯಾವ ಕಷ್ಟಗಳನ್ನು ಎಸ್ ಎದುರಿಸಿದರು ಮಾಸಿ. ಇದೇ ಹೆಸರಿನ ಪಾಠ ಸ್ವಾಮಿ ವಿವೇಕಾನಂದ ಅವರದಾಗಿರಲಿ ಅಥವಾ ಮಾಸಿ ಆಗಿರಲಿ, ಮಾಸಿ ಅಂತಲೇ ಭೀಷ್ಮ ಸಾಹನಿಯವರ ಮಾಸಿ ಪಾಠ. ಮೇಘಾಲಯಕ್ಕೆ ಬಾರೆ ಮೇ ಲಿಖಿಯೇ, ಮೇಘಾಲಯ ಬಗ್ಗೆ ಬರೀತಕ್ಕಂಥದ್ದು ಯಾವುದು? ಪ್ರದೀಪ್ ಪಂತ್ ಅವರು ಬರೆದಿರ್ತಕ್ಕಂತಹ ಚಿರಾಪುಂಜಿಸಿ ಆಯಾಹು ಈ ಒಂದು ಪಾಠದ ಪ್ರಶ್ನೆ ಇದು. ಮೇಘಾಲಯದ ಬಗ್ಗೆ ಅವರು ಪ್ರದೀಪ್ ಪಂತ್ ಅವರು ಏನೇನು ಹೇಳಿದ್ದಾರೆ. ಭೀಮ್ನೆ ಬ್ರಾಹ್ಮಣ ಪರಿವಾರ ಕಾ ಕಷ್ಟ ಕೈಸೆ ದೂರ್ ಕಿಯಾ, ಅದೇ ಬಕಾಸುರನನ್ನು ಕೊಂದು ಆ ಬ್ರಾಹ್ಮಣ ಪರಿವಾರದ ಕಷ್ಟವನ್ನು ತೀರಿಸ್ತಾನೆ. ಅದಕ್ಕಿಂತ ಮುಂಚೆ ಅವ್ರ ಬದಲಿಗೆ ತಾನೇ ಹೋಗ್ತೀನಂತ ಭೀಮ ಒಪ್ಕೊಂಡು ಆ ಬ್ರಾಹ್ಮಣ ಪರಿವಾರದ ಒಂದು ಕಷ್ಟಗಳನ್ನು ದೂರ ಮಾಡ್ತಕ್ಕಂಥದ್ದು ನಾವಿಲ್ಲಿ ಬರಿಬೇಕು. ವಿಭು ಏಕ್ ಅಚ್ಚಾ ಲಡ್ಕಾ ಹೈ ಕೈಸೆ. ವಿಭು ಇಲ್ಲಿ ಸಡಕ್ ಕಿ ರಕ್ಷಾ ಸಬ್ಕಿ ಸುರಕ್ಷಾ ಈ ಒಂದು ಪಾಠದ ಪ್ರಶ್ನೆ ಇದು. ವಿಭು ನಿಮ್ಮ ಹಾಗೆ ಒಂಬತ್ತನೇ ಕ್ಲಾಸ್ ಓದ್ತಾ ಇರ್ತಾನೆ, ಅವನೊಬ್ಬ ಒಳ್ಳೆ ಹುಡುಗ ಹೇಗೆ ಅಂತಕ್ಕಂಥ ಒಂದು ಪ್ರಶ್ನೆಗೆ ನಾವು ಉತ್ತರಿಸಬೇಕು. ಪರಿಸರ ಕಿ ರಕ್ಷಾ ಕೆ ಲಿಯೇ ಹಮೆ ಕ್ಯಾ ಕರ್ನಾ ಚಾಹಿಯೇ, ಪರಿಸರವನ್ನು ನಾವು ರಕ್ಷಣೆ ಮಾಡಬೇಕಂದ್ರೆ ನಾವು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ಈ ಒಂದು ಪ್ರಶ್ನೆಗೆ ನಾವು ಉತ್ತರವಾಗಿ ಬರೀಬೇಕು. ಪರ್ಯಾವರಣ ಬಚಾವೋ ಒಂದು ಏನು ಪರಶುರಾಮ್ ಶುಕ್ಲ ಅವರು ಬರೆದಿರ್ತಕ್ಕಂಥ ಆ ಕವಿತೆ ಇದೆಯೋ ಅದರ ಒಂದು ಪ್ರಶ್ನೆಗೆ ನಾವು ಇಲ್ಲಿ ಉತ್ತರ ಉತ್ತರವನ್ನು ಬರೀಬೇಕು. ಯಾವುದು? ಪರ್ಯಾವರಣ ಬಚಾವೋ. ನೆಕ್ಸ್ಟ್, ಏಕ್ ಸೆ ಏಕ್ ಮಿಲ್ನೆ ಸೆ ಮಿಲ್ನೆ ಕಾ ಪರಿಣಾಮ್ ಕ್ಯಾ ಹೋತಾ ಹೈ. ಸಾಹಿರ್ ಲುಧಿಯಾನ್ವಿ ಅವರು ಬರೆದಿರ್ತಕ್ಕಂತಹ ಸಾಥಿ ಹಾತ್ ಬಡಾನ ಪದ್ಯದ ಒಂದು ಪ್ರಶ್ನೆ ಇದು. ಹಾಗೆಯೇ ಇದು ಮೂರನೇ ಮೂವತ್ತೆರಡನೇ ಪ್ರಶ್ನೆ ರಹೀಮ್ ಕೆ ದೋಹೆಯ ಒಂದು ದೋಹವನ್ನು ಇಲ್ಲಿ ಕೊಟ್ಟಿದ್ದಾರೆ. ಆ ದೋಹ ಏನಿದೆ, ತರುವರ್ ಫಲ್ ನಹಿ ಖಾತೆ ಸರ್ವರ್ ಪಿಯೇಹಿ ನಾ ಪಾನ್ ಕಹಿ ರಹೀಮ್ ಪರಕಾಜ್ ಹಿತ್ ಸಂಪತ್ತಿ ಸಂಚಯಿ ಸುಜಾನ್. ಇದರ ಭಾವಾರ್ಥವನ್ನು ನಾವು ಬರಿಬೇಕು ನೀಟಾಗಿ. ಈ ಗದ್ಯಾಂಶದ ಅನುವಾದವನ್ನು ನಾವೇನು ಮಾಡಬೇಕು, ಮೌಸಿ ಸಬ್ಕೋ ಮಾಕಿ ಜೈಸಿ ಪ್ಯಾರಿಥಿ, ಮೌಸಿ ಎಲ್ಲರಿಗೂ ತಾಯಿಯಂತೆ ತುಂಬ ಪ್ರೀತಿಯವಳಾಗಿದ್ಲು, ಅಂದರೆ ತುಂಬ ಹತ್ತಿರದವರಾಗಿದ್ದರು. ಸಬ್ಕೆ ಸುಖ ದುಃಖಕ್ಕೆ ಸಮಯ ಮೇ ಸಾಥ್ ದೇತಿ ಥಿ, ಎಲ್ಲರ ಕಷ್ಟ ಸುಖಗಳಲ್ಲಿ ಆಕೆ ಭಾಗವ ಭಾಗವಹಿಸ್ತಾ ಇದ್ಲು, ಅಂದರೆ ಅವ್ರಿಗೆ ಜೊತೆಯಾಗಿರ್ತಾಯಿದ್ರು. ಮನೆಯಲ್ಲಿ ಎಂಥದೇ ಒಂದು ಸಂದರ್ಭ ಇದ್ದರೂ ಕೂಡ ಅವ್ರ ಜೊತೆಗೆ ಬರ್ತಾಯಿದ್ರು. ಬಚ್ಚೋಂ ಕೆ ಲಿಯೇ ವಹ ಸೇವಾ ಕಿ ಮೂರ್ತಿ, ಮಕ್ಕಳಿಗೆ ಆಕೆ ಸೇವೆಯ ಮೂರ್ತಿ ಥರ ಇದ್ದರು ಅಂತಕ್ಕಂಥ ಈ ಒಂದು ಮಾಸಿ ಪಾಠದ ಒಂದು ಈ ಮೂರು ಸೆಂಟೆನ್ಸ್ಗಳನ್ನು ನಾವೇನು ಮಾಡಬೇಕು, ಬರಿಬೇಕು ಕನ್ನಡದಲ್ಲಿ ಅಥವಾ ಇಂಗ್ಲೀಷಲ್ಲಿ. ಖೇಲೋ ಕೂದೋ ಸ್ವಸ್ಥ ರಹೋ ಈ ಒಂದು ಪಾಠದಿಂದ ಇವೆರಡು ಪ್ರಶ್ನೆಗಳನ್ನು ಕೇಳಿದರೆ ಇದರಲ್ಲಿ ನಾವೇನು ಮಾಡಬೇಕು, ಒಂದನ್ನಷ್ಟೇ ನಾವು ಉತ್ತರವನ್ನು ಬರೀಬೇಕು ನಾಲ್ಕು ಅಂಕಗಳಿಗೋಸ್ಕರ. ಇನ್ನೊಂದು ಪ್ರಶ್ನೆ ಬಂದು ಊಂಚಾ ಹಿಯಾ ಹಿಮಾಲಯ ತೇರ ಮೊದಲನೇ ಒಂದು ಪದ್ಯ ಏನಿದೆಯೋ ಅದರ ಮೊದಲ ಪ್ಯಾರಾಗ್ರಾಫು ಜಯ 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 ಭಾರತ್ ಮಾತಾ, ಅಲ್ಲಿ ಆ ಒಂದು ಮೊದಲ ಪ್ಯಾರಾಗ್ರಾಫ್ನ ನಾವು ಕಂಪಲ್ಸರಿ ನೋಡ್ಕೋಬೇಕು. ಅದೇ ಬೈಹಾರ್ಟಿಗಿರೋದ್ರಿಂದ ಏನು ಮಾಡ್ತಾರೆ, ಅಲ್ಲಿಂದನೇ ನಮಗೆ ಪ್ರಶ್ನೆಯನ್ನು ಕೇಳ್ತಾರೆ. ಜಯ ಜಯ ಭಾರತ್ ಮಾತಾದ ಮೊದಲ ಪ್ಯಾರಾಗ್ರಾಫು ಬೈಹಾರ್ಟಿಗಿರ್ತಕ್ಕಂಥದ್ದು, ಇದು ಕಂಪಲ್ಸರಿಯಾಗಿ ನಾವು ಓದ್ಕೋಬೇಕು. ಈ ಮೂವತ್ತಾರನೇ ಪ್ರಶ್ನೆ ಬಂದು ವಿಶೇಷ ಏನಪ್ಪ ಅಂದರೆ ಇದು ಪ್ಯಾರಾಗ್ರಾಫು ಅತ್ಯಂತ ಸುಲಭದ ಒಂದು ಒಂದು ಪ್ರಶ್ನೆಗಳೇನಿರ್ತವೆ ಇಲ್ಲಿರ್ತವೆ. ಒಂದು, ಎರಡು, ಮೂರು, ನಾಲ್ಕು ಪ್ರಶ್ನೆ ಇರ್ತವೆ. ಇಲ್ಲೇ ಪ್ಯಾರಾಗ್ರಾಫ್ ಇದೆ ನೋಡಿ, ಉದಾಹರಣೆಗೆ ನೋಡ್ಕೊಳ್ರಿ. ಈಶ್ವರ್ ಕಿ ಪ್ರಾಪ್ತಿ ಕೈಸೆ ಸಂಭವ ಹೈ ಅಂತಕ್ಕಂಥದ್ದು. ಈಶ್ವರ್ ಕಿ ಪ್ರಾಪ್ತಿ ಆಂತರಿಕ ಪವಿತ್ರತಾ ಸೆ ಈಶ್ವರ್ ಕಿ ಪ್ರಾಪ್ತಿ ಸಂಭವ ಹೈ ಅಂತಕ್ಕಂಥ ಒಂದು ಏನಿದೆಯೋ ಈ ಬಾಕ್ಸ್ ಐಟಮ್ ಏನಿದೆ ಅದನ್ನು ಬರೀಬೇಕು. ಅದೇ ಥರ ಉಳಿದಂಥ ಪ್ರಶ್ನೆಗಳಿಗೂ ಕೂಡ ನಾಳೆ ಬೇರೆ ಒಂದು ಪ್ಯಾರಾಗ್ರಾಫ್ ಇರುತ್ತೆ. ಆ ಇಲ್ಲದೆ ಇರ್ತಕ್ಕಂಥ ಪ್ರಶ್ನೆಗಳು ಇಲ್ಲದೇ ಇರುತ್ತೆ ಉತ್ತರ. ಅದೇನು ರೂಲ್ಸ್ ಅಲ್ಲ, ಮೊದಲನೇ ಒಂದು ಕ್ವಶನ್ಗೆ ಮೊದಲನೇ ಸೆಂಟೆನ್ಸೇ ಆನ್ಸರ್ ಆಗಬೇಕು ಅಂತ ಏನಿಲ್ಲ. ನಾವು ಓದಿ ನೋಡ್ಕೊಂಡು ನಮಗೆ ಕನ್ಫ್ಯೂಸ್ ಆದರೆ ಎರಡು ಸೆಂಟೆನ್ಸ್ನ ಬೇಕಾದ್ರೆ ನಾವು ಬರೆದು ನಾವು ಅದಕ್ಕೆ ಉತ್ತರವನ್ನು ಕೊಡಬಹುದು. ಹಾಗೆಯೇ ಪ್ರಬಂಧಗಳನ್ನು ಬರೀತಕ್ಕಂಥದ್ದನ್ನು ಇಲ್ಲಿ ಕೊಟ್ಟಿದ್ದಾರೆ. ಒಂದು ಖೇಲೋಂ ಕಾ ಮಹತ್ವ, ಖೇಲೋ ಕೂದು ಸ್ವಸ್ಥ ರಹೋ ಪಾಠದಲ್ಲಿದೆ. ಜನಸಂಖ್ಯೆ ಕಿ ಸಮಸ್ಯೆ ಮತ್ತು ಸ್ವಚ್ಛತಾ ಅವರ ಸ್ವಾಸ್ಥ್ಯ, ಇವು ಈ ಒಂದು ವಿಷಯ ಪ್ರವೇಶ ಮತ್ತು ವಿಷಯ ವಿಸ್ತಾರ ಉಪಸಂಹಾರ. ಇದಕ್ಕೆ ಒಂದಂಕ, ಇದಕ್ಕೆ ಎರಡು ಅಂಕಗಳು ಮತ್ತು ಇದಕ್ಕೆ ಒಂದಂಕ, ಹೀಗೆ ನಾಲ್ಕು ಅಂಕಗಳನ್ನು ನಾವು ನಿಬಂಧ ಅಥವಾ ಎಸ್ಸೆ ಬರೆಯೋದ್ರಿಂದ ನಾವು ಪಡಿಬಹುದು. ಹಾಗೆಯೇ ಕೊನೆಯ ಒಂದು ಮೂವತ್ತೆಂಟನೆಯ ಪ್ರಶ್ನೆನ ಕೂಡ ಐದು ಅಂಕದ ಒಂದು ಪ್ರಶ್ನೆ, ಏಕೈಕ ಪ್ರಶ್ನೆ. ಇದಕ್ಕೆ ನಾವು ಚುಟ್ಟಿ ಪತ್ರನ ನಾವು ಬರೆಯೋದಕ್ಕೆ ಒಂದು ಈಸಿಯಾಗಿ ನಾವು ಅದನ್ನು ಬರೆದು ಈ ಐದು ಅಂಕಗಳನ್ನು ಹೇಗೆ ಪ್ಯಾರಾಗ್ರಾಫು ಪದ್ಯ ಬರೆದು ನಾವು ತಗೊಂಡಿದ್ವೋ ಹಾಗೆ ತುಂಬ ಈಸಿಯಾಗಿ ಇದನ್ನು ತಗೋಬೋದು. ಇಲ್ಲಿ ಸಿಕ್ ಇರ್ತಕ್ಕಂತಹ ಈ ಒಂದು ಪತ್ರಕ್ಕೆ ಸಂಬಂಧಪಟ್ಟಂಥ ಈ ವಿಡಿಯೋ ನೋಡಿ. ಈ ವಿಡಿಯೋದಲ್ಲಿ ಆ ಪತ್ರವನ್ನು ಈಸಿಯಾಗಿ ಬರೀತಕ್ಕಂಥ ವಿಧಾನವನ್ನು ಹೇಳಲಾಗಿದೆ. ಮತ್ತೆ ಸಿಗೋಣ, ಧನ್ಯವಾದಗಳು.